ಕೇಳಿ ಬಂದಿರಿ ನೈವ್ರಿ ಏ ಹಾಡಿ ಬೇಟನೆ ಹಾಡ ಹಾಡತೆಯ ದೊರನಿಲ್ಲ ನಗುರು that anyone behind me

ಸಂತೋಷ ಏ ಒಪ್ಪ ಇಲ್ಲರಿಗೆ ಉಣ್ಣು ಹೊರಗೆ ಅಂತ ಏರಬೇಕ ಉಪವಾಸ ಏ ಒಪ್ಪ ಇಲ್ಲರಿಗೆ ಒಂದು ಹೊರಗೆ ಅಂತ ಉಪವಾಸ ಮೋಲ ಸಾಂಬದಾಗ ಪೆಂಡ ಮೂಡುದು ಮೂಲ ತಾಮದಾಗ ಪೆಂಡ ನೋಡೋದು ಬಲ್ಲುತಕೋರ ಎಲ್ಲೇರೆ ಹಾ leha tande beendwa yelinda tumbi lanna bebe henge kamalale garti matagai tanna mohaata do sagal kona aida malake yaad hota pana aleshara atadavana aasasragal ತಿಂಗಳಿಗೆ ಕೈಗಲಾರ ಗಣ್ಣ ಮತ ಮೂರು ತಿಂಗಳಿಗೆ ಒಗರ ಬಳ್ಳಾರಣ ಮತ ನಾಲ್ಕ ತಿಂಗಳಿಗೆ ಬೆಂಡಕ ತುಂಬಿತ ಪ್ರಾಣ ಮತ ಐದ ತಿಂಗಳಿಗೆ ಆತ ನೋಡ ಚೈತಾನ ಮತ ಆರು ತಿಂಗಳಿಗೆ ಸರ್ವಾಂಗ ಸಾವೋಣ ಮತ ಏಳು ತಿಂಗಳಿಗೆ ಬೇಡ ತೇದಿನ ಅಣ್ಣ

Hey, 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 hey! ಅವರು ಹಲವಾರು ವಿಷಯಗಳನ್ನ ಚರ್ಚೆಯನ್ನ ಮಾಡಿ ಹೋಗ್ಯಾರ ಅವರು ಹೇಳ್ತಾರೇ ಗಂಡ ಎಚ್ ಅಂತ ಹೇಳಿ ಕೆಲವೊಂದಿಷ್ಟು ವಾದ ವಿವಾದಗಳನ್ನ ಮಾಡಿ ಮಾಡಿ ಅಂತ ಹೋದ್ರೇಳ್ತಾರಪ್ಪ ಕೆಲವೊಂದಿಷ್ಟ ಸಾಹಿತ್ಯಗಳನ್ನ ಬೇರೆ ಬೇರೆ ಯಾವ್ಯಾವ ಯಾವ್ಯಾವ ಇಲ್ಲದನ್ನ ತಗೊಂಡು ಜಾಡಿಸುವ ಅದಕ್ಕೆ ಮಹಾತ್ಮ ರಾಯ ಏನ್ ಹೇಳ್ತಾರ ಹೌದು ಪ್ರತಾ ನಾನು ನೀನು ಒಂದು ಮನೆಯನ್ನ ಕಟ್ಟಬೇಕಾದ್ರ ಮೊದಲ ಪಾಯ ಗಚ್ ಹಾಕಬೇಕು ಹಾಕಬೇಕು ಮ್ಯಾಗ ಶಿಲಾಪರ ಹಾಕೋಬೇಕಾರ ಹಾಕ್ರಿ ಬಾಡ್ಯಾಗ ಪಾಯ್ ಮ್ಯಾಗ ಶ್ಲಾಪ್ ಹಾಕಿರ ನಿಂದ್ರದಾರ ನೆಲಕ್ಕೆ ನೆಲಕ್ಕತಿ ಅದಕ್ಕೆ ನೋಡಿ ಹೆಂಗ ಪಾತಿ ಕೇಳಿದ್ರಿ ಹಗಲ್ಲೆಲ್ಲ ರಾತ್ರಿ ಎಲ್ಲ ಸೂರ್ಯ ಇಲ್ಲ ಚಂದ್ರ ಇಲ್ಲ ಗ್ರಹ ನಕ್ಷತ್ರಗಳು ಇಲ್ಲ ಆ ಸಮಯದೊಳಗೆ ಅಂಧಕಾರಮಯವಾಗಿತ್ತು ಆಗಿತ್ತು ಅಂಧಕಾರಕ್ಕೆ ಮಹಾ ಪ್ರಕೃತಿ ಎಂದಾರ ಪ್ರಕೃತಿಗೆ ನಿಜವಾದ ಎನ್ ಅನ್ನುವಾಂಗ ಪದ್ಮ ಪುರಾಣ ಭಾಗ ಎರಡ ಪೇಜ್ ನಂಬರ್ ಹದಿನಾರ ಆಗಬಾರ್ದು ಅಕಿದಿಂದ ಪಂಚಭೂತಗಳು ಪಂಚತನ್ಮಾಂದ್ರಗಳು ಪಂಚ ಇಂದ್ರಿಯಗಳ ಹುಟ್ಟ್ಯಾ ಅಕಿ ಇಂದನೆಯ ಜಗತ್ತಿನಲ್ಲಿರುವಂತ ಸ್ತ್ರೀಯರೆಲ್ಲಾ ಹುಟ್ಟ್ಯಾ ಬ್ರಹ್ಮ ವಿಷ್ಣು ಮಹೇಶ್ವರ ಹುಟ್ಟಾರ ಹೌದಾ ಕೊಬ್ಬ ಹೆಣ್ಣು ಮಗಳ ನಿಜವಾದ ಹೆಣ್ಣು ಮಗಳದಿಂದ ಇಷ್ಟೆಲ್ಲಾ ಸೃಷ್ಟಿ ಆಗ ನಿಮ್ಮೊಳಗ ಪಕ್ಕ ಗಂಡ ಯಾರ ಏನ ಬ್ರಹ್ಮ ವಿಷ್ಣುನು ಶಿವನು ಶಂಕರು ಯಾರ ನಾಮ ಎಲ್ಲಿ ಇಟ್ಟುಕೊಂಡು ಬರ್ತೀ ಬಾ ಒಮ್ಮೆ ನಾಮ ಇಟ್ಟುಕೊಂಡು ಬಂದ್ರ ಒಮ್ಮೆ ನಾಮ ಇಟ್ಟುಕೊಂಡು ಬಂದ್ರ ಗಂಡ ಇದ್ದ ಹೆಣ್ಣ ಆಗಿರಬಾರದು ಹೆಣ್ಣಿನಿಂದ ಹುಟ್ಟಿರಬಾರ್ದು ಅಂತ ಗಂಡಿನ ನಾಮವನ್ನ ಇಟ್ಟುಕೊಂಡು ಮುಂದಿನ ಸಂಧಿ ಗಂಡ ಪ್ಪ ಹೌದಾ ಹೌದು ಮತ್ತೇನ್ ಹೇಳ್ತಾರ ಅವ್ರ ಅವ್ರು ಹೇಳ್ತಾರಪ್ಪ ನಮ್ ಪರಮಾತ್ಮ ಆಯ್ತು ನಿಮ್ ಅಂದ ಪಾರ್ವತಿ ದಶಾಂಧ ಹಾ ಯಾವ ಅಪ್ಪ ಮುಲ್ಲಾರು ಮುಲ್ಲ ಒಳಗಿರುವಂತ ಆತ್ಮ ಜೀವಾತ್ಮ ಪರಮಾತ್ಮ ಪರಮಾತ್ಮ ಒಳಗಿರುವಂತ ಜೀವ ಅವ ಆಡಿಸಿದಂಗೆ ನಾವು ನೀವು ಆಡ್ಬೇಕು ಅದ ಹೌದೊಳಗಿರುವಂಥ ಜೀವಿತನ ನಾ ಹಾಡ್ತಿ ಕುಣಿತಿ ಬಾರಸ್ತಿ ಜಿಗದಾಡ್ತಿ ನೆಲದಾಡ್ತಿ ಮತ್ತು ಒಳಗಿನ ಜೀವ ಬಿಟ್ಟು ಹೋದ ನಂತರ ಎತ್ತ ನಿನ್ನ ಕಾಲಿಕ್ಕೋಕ ನಿನ್ನ ತೊಗಲ್ ಅನ್ನೋದು ಹೆಮ್ಮೆ ಆಹಾ ಒಳಗಿನ ಜೀವ ಅನ್ನೋದು ಗಂಡ ಅಂತೇಳಿ ಅವ್ರು ಹೇಳ್ತಾರೆ ನಾ ಇಲ್ಲ ಅಣ್ಣಂಗಿಲ್ಲ ಮಾಸ್ತರ ಇಲ್ಲ ನಾನು ನಿನ್ನ ಬಾಳ ಚರ್ಚೆ ಮಾಡುದು ಬೇಡ ಬೇಡ ಹೌದಾ ಹೌದು ಇಲ್ಲಿ ನಮ್ಮ ಹಿರಿಯರು ಕುಂತಾರ ಕುಂತಾರೆ ರೀ ಹಿರಿಯರು ನಿಮ್ಗೆ ಅಂದಾಜು ವಯಸ್ಸು ಎಷ್ಟು ನಡ್ದಾವ್ರಿ ವಯಸ್ಸು ಎಷ್ಟು ನಡದ ಯಾಪ ಎಂಬತ್ ಹೌದ್ ನಮ್ ಹಿರಿಯರ್ ಎಂಬತ್ ನಡ್ದಾವು ಹೌದಾ ನನಗೊಂದು ಇಪ್ಪತ್ತೈದು ನಡ್ದಾವ ಕಾಕ ನಮ್ ಹಿರಿಯರ ಇಲ್ಲಿಂದ್ರ ಇಂಡಿತ ನಾವ್ ಓಡ್ಲಾಕ್ ಬಿಟ್ರ ಏನ್ ಹಿರಿಯರ ಮುಂದ್ ಹೌದಾ ಯಾಕ ನಮ್ಮ ಹಿರಿಯರ ಹತ್ತಿಕ್ಕೂ ಜೀವ ಐತಿ ನನ್ನ ಹತ್ರನೂ ಜೀವ ಐತಿ ಜೀವದಿಂದ ಎಲ್ಲಾ ಅಕ್ಕಂದ್ರ ನಮ್ಮ ಕಾಕಾನ ಜೀವ ಮಾತ್ರ ಯಾಕೆ ಹಿಂದ ಉಳಿತು ನನ್ನ ಜೀವ ಮಾತ್ರ ಯಾಕೆ ಮುಂದ ಒಳಗ ಜೀವ ಇದ್ದಾಗ ಹಾಡ್ತಾ ಕುಣಿತಾ ಜೀವದಿಂದ ಎಲ್ಲ ನಡ್ದಿ ಕಾಕಾನ ಜೀವ ಐತಿ ನನ್ನ ಹತ್ರನು ಜೀವ ಕಾಕಾನ ನನ್ನ ಓಡ್ಲಾಕ ಬಿಟ್ಟಾಗ ಕಾಕಾನ ಜೀವ ಮಾತ್ರ ಹಿಂದುಳಿತು ನನ್ನ ಜೀವ ಯಾಕೆ ಮುಂದೆ ಹೋಯ್ತು ಮಾಸ್ತರ ನಿನ್ನ ಜೀವ ಮನುಷ್ಯನ ದೇಹದಾಗ ಶಕ್ತಿ ಅಲ್ಲಿ ತನಕ ಇರ್ತೈತಿ ಅಲ್ಲಿ ತನಕ ನಿನ್ನ ಜೀವ ಒಳಗೆ ಕೆಲಸ ಮಾಡ್ತಾ ಮನುಷ್ಯನ ಶಕ್ತಿ ಯಾವಾಗ ಮುಗಿತೈತಿ ಮನಿ ಬಿಟ್ಟು ಹೋಗ್ತೈತಿ ನನ್ನ ಶಕ್ತಿ ಅಲ್ಲ ಮಾಸ್ ಅಲ್ಲ ಅದಕ್ಕೆ ವಿಚಾರ ಏನೈತೆ ಅಂದ್ರ ಒಂದು ಕೆಲತ್ರ ಮಾಸ್ತರ ಏನ್ರಿ ಹೆಣ್ಣು ಮಕ್ಕಳು ಗರ್ಭಿಣಿಯರಾಗಬೇಕಾದ್ರ ಒಂದನೇ ತಿಂಗಳ ಎರಡನೇ ತಿಂಗಳ ಮೂರನೇ ತಿಂಗಳ ನಾಲ್ಕನೇ ತಿಂಗಳು ನಾಲ್ಕು ತಿಂಗಳ ತನಕ ತಾಯಿ ಗರ್ಭದೊಳಗ ಇರುವಂತ ಕೂಸ ಅಲ್ಲಾಡಂಗಿಲ್ಲ ಎಲ್ಲ ಉಲ್ಕಂಗಿಲ್ಲ ಎಲ್ಲ ಯಾಕ ಯಾಕ್ರಿ ನಾಲ್ಕು ತಿಂಗಳ ತನ ತಾಯಿ ಗರ್ಭದೊಳಗ ಇರುವಂತ ಕೋಶಿಗೆ ಜೀವಿ ಇರಂಗಿಲ್ಲ ನಾಲ್ಕನೇ ತಿಂಗಳಿಗೆ ಬಂದು ಜೀವ ಸೇರ್ತತಿ ಯಾವ ಶಿವಪುತ್ರನ್ನ ಕಂಬಾರ ಅವರಾದ್ರೂ ಕೂಡ ಇಪ್ಪತ್ತೊಂದು ರೂಪಾಯಿಗಳನ್ನು ಕೊಟ್ಟಾರ ಇಪ್ಪತ್ತೊಂದು ರೂಪಾಯಿ ಎಲ್ಲ ಹಿರಿಯರ ಆಶೀರ್ವಾದ ತಿಳ್ಕೊಂಡ ಇಪ್ಪತ್ತೊಂದು ರೂಪಾಯಿಗಳನ್ನ ಸ್ವೀಕಾರ ಮಾಡ್ತಾ ಇದ್ದ ಅದಕ್ಕ ಮಾಸ್ತರ ನಾಲ್ಕು ತಿಂಗಳ ತನ ತಾಯಿ ಗರ್ಭದೊಳಗಿರುವಂತ ಕೂಸಿಗೆ ಜೀವ ಇರಂಗಿಲ್ಲ ಇರಂಗಿಲ್ಲ ನಾಲ್ಕನೇ ತಿಂಗಳ ಜೀವ ಬಂದು ಸೇರ್ತತಿ ಅವಾಗ ಹೊಟ್ಟೆ ಕೂಸು ಉಲ್ಕಾಕ ಚಾಲು ಮಾಡತೈತಿ ಚಾಲು ಆಕೈತಿ ಅವಾಗ ಅಲ್ಲಿ ಒದಿ ಹಾಕೈತಿ ಇಲ್ಲಿ ಒದಿ ಹಾಕೈತಿ ಎಲ್ಲಿ ಬತ್ ಎಲ್ಲಿ ಬತ್ ಎಲ್ಲಿ ಬತ್ ಎಲ್ಲಿ ಅಲ್ಲಪ್ಪ ಏನಾಗ್ಲಿ ನಾ ಇಲ್ಲಿ ಬಂದ್ರೆ ಸಂಜೆ ಹಾಡುದೇ ಅದಕ್ಕ ಹೌದು ಮಾಸ್ತಾರ ಒಂದನೇ ತಿಂಗಳು ಹಿಡಿದ ನಾಲ್ಕನೇ ತಿಂಗಳ ತನ ತಾಯಿ ಗರ್ಭಕ್ಕ ಇರುವಂತ ಕೋಶಿಗೆ ಜೀವ ಇಲ್ಲ ನಾಲ್ಕು ಜೀವ ಯಾವ ಜಾಗದಾಗ ವಾಸ ನಾಲ್ಕನೇ ತಿಂಗಳು ಈ ತೊಗಲಿಗೆ ಬಂದೈತಿ ನಾಳೆ ಮನುಷ್ಯ ಸತ್ ಬಳಕ ಈಗ ಅಲ್ಲಿ ಒಂದು ಗಾಡಿ ತರಬೇರಿ ಇಲ್ಲಿ ಸೈಕಲ್ ಮೋಟರ್ ಗಳನ್ನ ತರ್ಬೇರಿ ನೀವೆಲ್ಲ ಅಲ್ಲಿ ತರಿ ಎಲ್ಲಿ ಕುಂತರಿ ಹಾಡ ಕೇಳ ಕುಂತರಿ ಕು ಅದು ತಾಣ ಚಾಲು ಆಗಂದ್ರ ಆಗುದಿಲ್ಲ ಎಲ್ಲ ನೀವು ಹೋಗಿ ಚಾಲೂ ಮಾಡಿದ ಗಾಡಿ ಚಾಲು ಹಾಕಿ ತಾಯಿ ಗರ್ಭದೊಳಗೆ ನೀವು ಡ್ರೈವರ್ ಅನ್ನೋ ಜೀವ ಅನ್ನೋ ಬಂದ ಗಾಡಿ ಚಾಲು ಆಗಿ ನಾಳೆ ಗಾಡಿ ನಾಳೆ ಗಾಡಿ ಮೋಡ್ಕಂದ್ರಾವ್ ಹೋಗಿ ಮೋಡ್ಕಾಕ್ ಹಾಕ್ತಿವ್ ಗಾಡಿ ಒಂದ ಕಡೆ ಹೋಗಂಗಿಲ್ಲ ಎಲ್ಲ ಬೇರೆ ಬೇರೆ ಹೋಗಿ ತಗಡಿಯಿಂದ ತಗಡಿಗಿ ಪೈಬರ್ ದ ಪೈಬರ್ಕ್ ಟಾಯರ್ ದ ಟಾಯರ್ಕ ಕೆಬ್ಬಣದ ಕೆಬ್ಬಣಕ್ ಬೀಡಿಂದ ಬೀಡಿ ಬೀಡಿಗೆ ಗಾಡಿ ಹಂಗ ಮೋಡ್ಕಾಕ್ ಹಾಕಿದ್ ಬರಕ್ ಬೇರೆ ಬೇರೆ ಹೋಗತಿಯ ಹಂಗ ಈ ಗಾಡಿ ಮೋಡ್ಕಂದ್ರ ಈ ಗಾಡಿ ಮೋಡ್ಕಂದ್ರ ಇದನ್ನ ಮಣ್ಣಾಗ ಹೋಗಿ ಹೋಗಿತಿವಿ ಹೋಗ್ತೀವಿ ಬೇಕಾರ ಸುಡ್ತೀವಿ ಅವಾಗ ಇದು ಎಲ್ಲಿ ಹೋಗತಿ ಇದು ಬೇರೆ ಬೇರೆ ಹೋಗತ್ತ ನೀರಿಂದ ನೀರಿಗೆ ಗಾಳಿದ ಗಾಳಿಗೆ ಬೆಂಕಿದ ಬೆಂಕಿಗೆ ಭೂಮಿದ ಭೂಮಿಗೆ ಆಕಾಶದ ಆಕಾಶಕ್ಕೆ ಆಕಾಶ ಈ ಗಾಡಿ ಎಲ್ಲಿ ತಯಾರಾಗಿತ್ತ ಅಲ್ಲಿ ವಾಪಸ್ ನಿನ್ನ ಜೀವನ ಡ್ರೈವರ್ ಈ ಗಾಡಿ ಮೋಡ್ಕಾಕ್ ಹಾಕಿ ನಿನ್ನ ಜೀವನ ಡ್ರೈವರ್ ಯಾ ಜಾಗ ಹೇಳ ಎಲ್ಲಿ ಹೋತ್ ಹೌದಾ ಅದಕ್ಕೆ ವಿಚಾರ ಏನೈತಂದ್ರ ಏನ್ರಿ ನಿನ್ನ ಜೀವದಿಂದ ಎಲ್ಲಾ ನಡದತ್ತಿ ಅಂತ ಹೇಳಿದ್ ನಿನ್ನ ಜೀವ ಯಾವ ಜಾಗದಿಂದ ಇಲ್ಲಿಗೆ ಬಂದತ್ತಿ ನಾಳೆ ಗಾಡಿ ದೇಹ ಮಣ್ಣಿಗೆ ಹೋದ ದೇಹದಿಂದ ಹೋಗಿ ಎಲ್ಲಿಗೆ ಮೂಡ್ಯತಿ ಅನ್ನುವಂತ ಪ್ರಶ್ನೆ ನಮ್ಗೆಂಡ ಕೇಳಾಕತಿ ಅವರು ಒಂದು ಹಾಡ ಹಾಡಿದ್ರಪ್ಪ ಏನಂತ ಟೈಮ್ ಪಾಸ್ ಯಾಕೆ ಮಾಡ್ತೀರಿ ಪ್ರತಿದಿನ ನನಗ ಕಾಡಾಕತ್ತ ಚೋರು ಚೋರು ಅಂತೈತಿ ಜೀವಾ ನೀ ಓಕೆ ಅಂದ್ರ ನನ್ನ ನಿಮ್ಮವಾನ್ರಿ ಟೈಮ್ ಪಾಸ್ ಯಾಕ ಮಾಡ್ತೀರಿ ತೌದು ಅತ್ತೋರ್ ನಮಗೆ ಹೇಳ್ಯಾರ ಏ ಹೋಗಯಾರ ನಾನು ಮಾತು ಹೇಳ್ತನ ಮಾಸ್ತರ ಏನ್ರೀ ರಾಮಸೀತೆಯನ್ನು ಕಳ್ಕೊಂಡ ರಾಮ ಸೀತೆಯನ್ನ ಕಳ್ಕೊಂಡು ವನವಾಸಕ್ಕೆ ಹೋದಾಗ ಆಹಾ ರಾಮನ ದುಃಖವನ್ನ ತಾಳಲಾರಕಾಗಿ ಲಕ್ಷ್ಮಣ್ಣ ಏನು ಮಾಡಿದ ಏನ್ ಮಾಡತನ ಎಷ್ಟೋ ಹೆಣ್ಣುಗಳನ್ನ ತಂದ ರಾಮನ ಮುಂದೆ ಬಿಟ್ಟ ಬಿಟ್ಟ ರಾಮ ಅದ್ರಾಗ ನಿನ್ನ ಸೀತಾ ಯಾರದಾರ ತಗೋ ಅಂದ ಅವಾಗ ರಾಮ ಹೇಳ್ತಾನು ಏನಂತೆ ನನ್ನ ಸೀತಾ ಅಲ್ಲ ಅಲ್ಲ ನನ್ನ ಸೀತಾನ ಬೇರೆ ಇದ್ದಳು ಆಹಾ ಅಂದವನ ಮುಂದೆ ಹೋದಾ ಆಗ ಸತ್ತ ಪಾರ್ವತ ದೇವಿ ಸೀತಾ ಆಗಿ ಬಂದ ರಾಮನ ಮುಂದೆ ನಿಂತು ರಾಮ ಹೇಳ್ತಾನ ಏನತ್ರೀ ತಾಯಿ ಹೌದು ನೀ ನನ್ನ ಶೀತ ಅಲ್ಲ ಅಲ್ಲ ನೀನು ಪಾರ್ವತ ದೇವಿ ನನ್ನ ಶೀತಾನ ಬೇರೆ ಅದಾಳು ಹೌದು ನಿಮ್ಮ ರಾಮಗ ಬೇರೆ ಹೆಣ್ಣಗಳ ಲಕ್ಷ್ಮಣ ತಂದ ಹೆಣ್ಣಗಳ ಗುರ್ತಾ ಸಿಕ್ಕು ಪಾರ್ವತಿ ಸೀತಾ ಆಗಿದ್ದು ಗುರ್ತ ಸಿಕ್ತು ಆದ್ರ ನಿನ್ನ ಹೆಂಡತಿ ಸೀತಾ ದೇವಿಯನ್ನ ರಾವಣಾಸುರ ಲಂಕಾಪಟ್ಟಣದ ಇಟ್ಟಾನಂತೇಳಿ ನಿನಗ ಯಾಕೂ ಸಿಗಲಿಲ್ಲ ಯಾಕೆ ಸಿಗಲಿಲ್ಲ ಹೌದಾ ನಿನಗ ಗೊತ್ತಿದ್ರು ಟೈಮ್ ಪಾಸ್ ಮಾಡಿದು ಬಾಲ ಬ್ರಹ್ಮಚಾರಿ ಹನುಮಂತನಿಗೆ ಮಾತ್ರ ಪತ್ತೆ ಹಚ್ಚಿದಾಗ ಸಿಕ್ಕತಿ ಮಾಡ್ಕೊಂಡಿರ್ತಕ್ಕಂತ ಗಂಡ ರಾಮನಿಗೆ ಶೀತಾ ಇಲ್ಲದಾಳಂತ ಅಂತ ಯಾಕೆ ಗುರ್ತ

ಹಿಂದ ತುರ್ಬಾ ಕಟ್ಟಿ ತುರ್ಬಿಗೂ ಹಾಕೊಂಡು ಹಾಕೊಂಡ ನಮ್ಮ ಮನೆಗೆ ಹೆಣ್ಣಾಗಿ ಬಂದದಿ ಸಮಂತಕ ಮನೆಯನ್ನ ತರ್ಲಾಕ ನನಗ ಹೂ ಅಂದ್ರ ಹುಬ್ಬಳ್ಳಿಂದ ಹೂ ತರ್ತನ ಹೂ ಇಟ್ಟ ಆ ನಿನ್ನ ಮೂರು ನೋಡುಗೈತಿ ಇಂಡಿ ಬಸ್ ಸ್ಟ್ಯಾಂಡ್ ಆಗೈತಿ ಸುಮ್ಮ

ನಿಮಗೆ ಗೊತ್ತಿರಲಿ ಏನ್ರಿ ಈಗ ನೀನು ಫೋನ್ ಪೇ ಮಾಡಬಹುದು ಗೂಗಲ್ ಪೇ ಮಾಡಬಹುದು ಮಾಡಬಹುದು ಯಾಕ್ರಿ ಹಿರಾರ ಹೌದು ಈಗ ಫೋನ್ ಪೇ ಅಂತ ಗೂಗಲ್ ಪೇ ಅಂತ ಬೇಕಂದ್ರೆ ನೀ ಕೊಡ್ಬಹುದು ಹೌದು ನಿಮ್ಮಪ್ಪ ದ್ರುವಾಸ ಮುನಿಗಳು ಹೌದಾ ನದಿ ನೀರಾಗ ಸ್ನಾನಕ್ಕ ಕತ್ತೇಳಿ ತಪಾ ಮಾಡಕ ಕೂತಾಗ ಆಹಾ ಆ ಸ್ನಾನದ ಕೂತಾಗ ತಪಾ ಮಾಡಕ ಕೂತಾಗ ಹೌದು ನನಗೆ ಅರುವಿಲ್ಲ ತನ್ನ ಕುಂಡ್ಯಾಗಿನ ಕೈಪಾ ತಾನೇ ಹೊರದು ಹೋಗಿತ್ತು ಹೊರದು ಹೋಗಿತ್ತು ನೀರಿನೊಳಗ ಬೆತ್ತಲೇಯಾಕ ಕೂತಿದ್ರು ಹೌದು ನೀರಿನೊಳಗ ಬೆತ್ತಲೆ ನನ್ನವ್ವ ದೇವಿ ಅದೇ ನದಿಗೆ ನೀರು ತರ್ಲಾಕ ಬಂದ್ರುದ್ದು ಬರ್ಬೇಕಂದ್ರೆ ಮಾನ ಮುಚ್ಕೊಳಕ ಏನೂ ಇಲ್ಲ ನೀರಿನ ಸೆಳವಿಗೆ ನನ್ನ ಕೈಪ ಹೋಗೇತಿ ಏನಾದ್ರು ನನ್ನ ಮಾನ ಮುಚ್ಕೊಳಕಿದ್ರ ಕೋಡ್ ಅಂದಾಗ ನನ್ನವ್ವ ದ್ರೌಪದ ದೇವಿ ತಾ ಉಟ್ಟಿರ್ತಕ್ಕಂತ ಪೀತಾಂಬರದ ಶೀರಿಯ ಶೆರಗಣ್ಣ ನದಿ ನೀರಿನ ಸೆಳಿವಿಗೆ ಬಿಟ್ಲು ಆವಾಗ ನಮ್ಮಅವ್ವ ಕೊಟ್ಟಿರತಕ್ಕಂತ ಶಿರಿ

ಸೀರೆ ನಾ ಕೊಟ್ಟದ್ರಿ ನೀವು ಮಲಡ ಉದ್ದನ್ ಸೀರೆ ಆವಾಗ ಅವಾಗಾದ್ರೂ ವಾಸ್ಮುನಿಗಳು ಹೇಳ್ತಾರ ಏನಾಯತ್ತ ತಾಯಿ ನನ್ನ ಮಾನ ಹೋಗು ಕಾಲಕ್ಕೆ ಯಾವಾಗ ಚೋಟಿ ಉದ್ದು ಕೊಟ್ಟದಿ ತಾಯಿ ನನ್ನ ಮಾನ ಹೋಗು ಕಾಲಕ್ಕೆ ಯಾವಾಗ ಚೋಟಿ ಉದ್ದು ಕೊಟ್ಟದಿ ನಿನ್ನ ಮಾನ ಹೋಗು ಕಾಲಕ್ಕೆ ಇದು ಕೋಟ ಉದ್ದ ಆಗ್ಲತ್ತ ನಾವು ಕೊಟ್ಟದ್ದನ್ನ ನಮಗ ಕೊಟ್ಟೈತಿ ನಿಂಬದ ನಮ್ಗ ಕೊಟ್ಟಿಲ್ಲ ಮಾಸ್ತ್ರ ಅವಕಾಶವಾನ್ ಬಾಯಾರ ನೋಡ್ಲ ಏನಾಗೈತಿ ಒಂದೂರ್ ಕ್ರಾಸ್ ಆಗೈತಿ ಹೌದಾ ಅದಕ್ಕೆ ಸುಮ್ ಸುಮ್ನ ಏನಾರ ಮಾತಾಡುದು ಬೇಡ ಯಾರ ಇನ್ನೂ ಒಂದ್ ಎರಡ್ ಮೂರು ವಿಷಯಗಳನ್ನ ಕೇಳ್ಯಾರು ಹೌದು ಪಾತ್ರಧಾರಿ ನಾವೆಲ್ಲ ಸೂತ್ರಧಾರಿ ಶಿವಮೇಲ ಆಡ್ಬೇಕು ನಾವೆಲ್ಲ ಪರಮಾತ್ಮ ಆಡಿಸಿದರಮಾತ್ಮ ಪರಮಾತ್ಮ ಯಾರ ಆಡಿಸಿದಂಗ ಅನ್ತಕ್ಕಂತ ವಿಚಾರವನ್ನು ಚರ್ಚೆ ಮಾಡಲು ಇನ್ನೊಂದು ಚೌಕಿನ ಪದ ಐತೆ ಅದೊಂದು ಚೌಕಿನ ಪದವನ್ನ ಮುಗಿಸ್ ಅವರ ಕೇಳಿದ ಪ್ರಶ್ನೆಗಳಿಗೆ ನೇರವಾಗಿ ಒಂದೊಂದೇ ಉತ್ತರ ಕೊಟ್ಟ ಗಂಡ ಹಾಡು ಕಡೆ ಚಾನ್ಸ್ ಕೊಡುವ